Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದ ಜೆಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿನ ನಯನ ಸಭಾಂಗಣದಲ್ಲಿ ಗೆಜ್ಜೆ ಹೆಜ್ಜೆ ರಂಗತಂಡದಿಂದ ವಿಶ್ವಮಾನವ ಬಸವಣ್ಣನವರ ಉತ್ಸವ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿನ ಗಣನೀಯ ಸೇವೆ ಮಾಡಿದ ಸಾಧಕರುಗಳಿಗೆ ಪ್ರತಿಷ್ಠಿತ ಬಸವಶ್ರೀ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಖ್ಯಾತ ಗಾಯಕರಾದ ಶಶಿಧರ್ ಕಾಕನಕೋಟೆ, ಡಾಕ್ಟರ್ ಸುಭಾಷಿಣಿ, ಸಮಾಜ ಸೇವಕರು, ಉದ್ಯಮಿಗಳಾದ ರವಿಕುಮಾರ್ ರಾಮಮೂರ್ತಿರವರು ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಸಮಾಜ ಸೇವೆಯಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿರುವ ರಾಯಚೂರು ಜಿಲ್ಲೆ ಸಿಂಧನೂರು ಮೂಲದ ಜಮುನಮ್ಮ ಜೋಗತಿರವರಿಗೆ ಬಸವಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಬೆಳಗುತ್ತಿದೆ, ಕಲ್ಮಶವಿಲ್ಲದ ಮನಸ್ಸಿನ ಜ್ಯೋತಿಯು ಬೆಳಗುತ್ತಿದೆ, ಎಲ್ಲ ನಾಡಿನ ಹೃದಯಗಳ ಜ್ಯೋತಿಯು ಬೆಳಗುತ್ತಿದೆ. ಕಾರ್ಯಕ್ರಮದ ಯಶಸ್ವಿಗಾಗಿ ನಾವೆಲ್ಲರೂ ಕೂಡ ಜ್ಯೋತಿಯನ್ನ ಬೆಳಗಿಸ್ತಾ ಇದ್ದೀವಿ. ಇಂತಹ ಶುಭ ಸಂದರ್ಭದಲ್ಲಿ ಬಂದಿರತಕ್ಕಂಥ ಎಲ್ಲ ಅತಿಥಿ ಮಹೋದಯರು, ನಮ್ಮ ನೆಚ್ಚಿನ ನಾಯಕರಂತ ಶಶಿಧರ್ ಕೋಟೆ ಸರ್ ಹಾಗೂ ಡಾಕ್ಟರ್ ಸುಭಾಷಿಣಿ ಮೇಡಮ್ ಅವರು
ಸೇವೆ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಹರಡಲಿ ಎಂಬುದೇ ನಮ್ಮ ನಿಮ್ಮೆಲ್ಲರ ಆಶಯ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಸನ್ಮಾನಿತರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆಯೊಂದಿಗೆ ಇವರನ್ನು ಕೂಡ ಹರಸಿ ಹಾರೈಸಬೇಕೆಂದು
ಸಾಧಕರಿಗೆ ಚಪ್ಪಾಳೆ, ಅವರಿಗೆ ಶ್ರೀರಕ್ಷೆ ಅಂತ ಹೇಳ್ತಾ ಶ್ರೀ ರವಿಕುಮಾರ್ ಸರ್ಗೆ ಈಗ ಗೌರವದ ಸನ್ಮಾನ ನಡೀತಾ ಇದೆ.
ರವಿಕುಮಾರ್ ಸರ್ ಅವರು ಎಸ್ ಎಚ್
ಮಾಡಿದ್ದಾರೆ. ಕಾರ್ಯಕ್ರಮದ ಕಾರ್ಯಕ್ರಮ ಮುಂಚೂಣಿಯಾಗಿ ಎಲ್ಲ ಅತಿಥಿಗಳು ಆ ಪುಟ್ಟ ಬಾಲಕಿಗೆ ಆಶೀರ್ವಾದ ಮಾಡಬೇಕು. ಆ ಪುಟ್ಟ ಬಾಲಕಿಗೆ
ಕ್ಷೇತ್ರಕ್ಕೆ ಹಲವಾರು ವಿವಿಧ ಕ್ಷೇತ್ರಕ್ಕೆ ಸಾಧನೆಯನ್ನ ಸಲ್ಲಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ಹೆಜ್ಜೆ ಗೆಜ್ಜೆ ರಂಗತಂಡದಿಂದ ಬಸವಶ್ರೀ ಪ್ರಶಸ್ತಿಯನ್ನ ನೀಡುವುದರ ಜೊತೆಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ಅವರನ್ನು ಗೌರವಿಸಿ ಹರಸಿ ಹಾರೈಸಲಾಗುತ್ತಿದೆ. ತಮ್ಮೆಲ್ಲರ ಪ್ರೀತಿಯ ಪ್ರೋತ್ಸಾಹ ಚಪ್ಪಾಳೆಯನ್ನ ನೀಡಿ ಇವರನ್ನು ಕೂಡ ಹರಸಿ ಹಾರೈಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಕಲ್ಯಾಣ ಕರ್ನಾಟಕ ಬಿಸಿಲು ನಾಡು ರಾಯಚೂರು ಜಿಲ್ಲೆಯ ಸಿಂಧನೂರಿನ ಮೂಲದ ಮುಕುಂದ ಗ್ರಾಮದಿಂದ ಬಂದಂತಹ ರಾಜ್ಯ ಮಟ್ಟದ ಪ್ರಶಸ್ತಿ ಪುರಸ್ಕೃತೆ ಜಮುನಮ್ಮ ಜೋಗತಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ.
ಇವರು ಕೂಡ ಹಲವು ವಿವಿಧ ಸಂಸ್ಥೆಗಳಲ್ಲಿ, ಟ್ರಸ್ಟ್ಗಳಲ್ಲಿ, ವಿವಿಧ
ಆ, ಇವತ್ತು ರವೀಂದ್ರ ಕಲಾಕ್ಷೇತ್ರ ತಮಗೆ ಪ್ರಶಸ್ತಿ ಬಂದಿದೆ, ಇದ್ರ ಬಗ್ಗೆ ತಾವೇನು ಹೇಳಕ್ ಬಯಸ್ತೀರಿ?
ನನಗೆ ತುಂಬ ಖುಷಿ ಅನಿಸ್ತದೆ. ಇದ್ರ ಬ ಇದನ್ನ ಸುಮಾರು ಒಂದು ಏಳೆಂಟು ಬಂದಿದ್ದಾವೆ ನನಗೆ. ಹಾಗಾಗಿ ಮೈಲ್ ಶಿವು ಅವರು ನನ್ನ ಇಲ್ಲಿಗೆ ವೇದಿಕೆ ಕರೆದು, ಆ ವೇದಿಕೆ ಕರೆದು ಶಿವು ಅವರು ಇದ್ದಾರಲ್ಲ, ಸ್ಮೈಲ್ ಸ್ಮೈಲ್ ಶಿವು ಅವರು, ಅವ್ರು ಕರೆದು ಇದು ಇದನ್ನ ಮೂರನೇ ಬಾರಿ ನನಗೆ ಪ್ರಶಸ್ತಿ ಬರ್ತಾ ಇರೋದು. ಅವ್ರಿಗೆ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಾನು ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನಿಂದ ಬಂದವಳು. ಆ ಭಿಕ್ಷಾಟನೆ ಮಾಡೋ ದುಡ್ಡಲ್ಲಿ ನಾನು ಸಮಾಜ ಕೆಲಸ ಮಾಡ್ತಾ ಇದ್ದೀನಿ. ದಿನನಿತ್ಯ ಸಮಾಜದಲ್ಲಿ ಭಿಕ್ಷಾಟನೆ ಮಾಡಿ ಕಡು ಬಡವರಿಗೆ ಮದುವೆ, ಆ, ಆ, ಐದು ಆರು ಮದುವೆಯನ್ನು ಮಾಡ್ತೀನಿ. ಆ, ಎರಡು ಜೋಡು ತಾಳಿ ಬಟ್ಟೆ ಆಗಿರ್ಬೋದು, ಕಾಲುಂಗ್ರ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಸಾವಿರಾರು ಜನಕ್ಕೆ ಪ್ರಸಾದವಾಗಿರ್ಬೋದು. ಆಮೇಲೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೇರ್ ಮಾಡ್ಲಾರ್ದವ್ರಿಗೆ ಅವ್ರಿಗೆ ರಕ್ತದಾನದ್ದು ಆ, ಆ, ಇದು ಮಾಡ್ಕೊಡ್ತೀನಿ. ಆಮೇಲೆ ಬೀದಿಯಲ್ಲಿ ಇರುವವ್ರಿಗೆ, ಕಷ್ಟದಲ್ಲಿ ಇರುವವ್ರಿಗೆ ಆ, ಮಾದರಿ ಆಗಿದ್ದೀನಿ. ಖಂಡಿತ ಆ, ಮುಂದಿನ ದಿನಗಳಿದ್ರೆ ಖಂಡಿತ ಇದು ಮ್, ಸಮಾಜ ಸೇವೆ ಜಾಸ್ತಿ ಮಾಡ್ಬೇಕಂತ ತುಂಬಾ ಆಸೆ ಇದೆ. ಹಾಗೂ ಮತ್ತೆ ನನಗೆ ಮೇಲಕ್ಕೆ ಹೋಗ್ಬೇಕಂತ ತುಂಬಾನೇ ಆಸೆ. ಒಮ್ಮೆ ಮೇಲ್ಮಟ್ಟಕ್ಕೆ ಹೋಗಿ ಬೆಳಿಬೇಕಂತ ತುಂಬಾ ಆಸೆ ಇದೆ. ನಿಮ್ ಸಹಕಾರ ಇರ್ಲಿ, ಖಂಡಿತವಾಗಿ ಬೆಳಿತೀನಿ. ನಮಸ್ತೆ.